ಆತ್ಮೀಯ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day: satisfy your soul, not the society. ಅಂದರೆ ನಿಮ್ಮ ಆತ್ಮ ತೃಪ್ತಿಗಾಗಿ ಕೆಲಸ ಮಾಡಬೇಕು ಹೊರತು ಜನರು ಮೆಚ್ಚುವ ಹಾಗೆ ಕೆಲಸ ಮಾಡಬಾರ್ದು ಅಂತ ಹೇಳ್ತಾ, ಇವತ್ತಿನ ತರಗತಿ ಒಂದು ಟೆಕ್ನಿಕಲ್ ಕಾರಣದಿಂದಾಗಿ ಒಂದು 8-10 ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. ಅಭ್ಯಾಸ 5.3 ಬಿಡಿಸ್ತಾ ಇದ್ವಿ, ಅದರ ಮುಂದುವರೆದ ಭಾಗವನ್ನು ನೋಡೋಣ. ಈಗಾಗಲೇ 14 ಪ್ರಶ್ನೆ ಬಿಡಿಸಿದ್ವಿ. 15ನೇ ಪ್ರಶ್ನೆ, ಕ್ವಶನ್ ನಂಬರ್ 15. ಕ್ವಶನ್ ಸ್ಕ್ರೀನ್ಶಾಟ್ ಮಾಡ್ಕೊಂಬಿಡ್ರಿ. ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ನಿರ್ದಿಷ್ಟ ರೂಪದ ದಂಡವನ್ನು ವಿಧಿಸಲಾಗಿತ್ತು. ಅದು ಹೀಗಿದೆ: ಮೊದಲನೇ ದಿನಕ್ಕೆ ರೂಪಾಯಿ 200, ಎರಡನೇ ದಿನಕ್ಕೆ ರೂಪಾಯಿ 250, ಮೂರನೇ ದಿನಕ್ಕೆ 300 ಇತ್ಯಾದಿ. ಪ್ರತಿದಿನದ ದಂಡವು ಅದರ ಹಿಂದಿನ ದಿನದ ದಂಡಕ್ಕಿಂತ 50 ರೂಪಾಯಿ ಜಾಸ್ತಿ. ಹಾಗಾದರೆ ಒಬ್ಬ ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ತಿಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡವನ್ನು ಲೆಕ್ಕಾಚಾರ ಮಾಡಿ. ಬಹಳ ಸಿಂಪಲ್ ಐತೆ ಕ್ವಶನ್. ಅಂದ್ರೆ ಒಂದು ಕಟ್ಟಡನ ಕಟ್ಟೋದಕ್ಕೆ ಒಂದಿಷ್ಟು ಈಗ ಸುಮಾರು 6 ತಿಂಗಳ ಟೈಮ್ ತಗೊಂಡ್ರ ಅಂತ ತಿಳ್ಕೊರಿ. ಕರೆಕ್ಟ್ 6 ತಿಂಗಳಿಗೆ 180 ದಿನಕ್ಕೆ ಮುಗಿಬೇಕದು. ಅಷ್ಟರೊಳಗೆ ಮುಗಿಲಿಲ್ಲ ಅಂದ್ರೆ ಅದು 6 ತಿಂಗಳಾಗಿ ಒಂದೇ ದಿನ ಎಕ್ಸ್ಟ್ರಾ ಆದ್ರೂ ಕೂಡ ಒಂದೊಂದು ದಿನಕ್ಕೆ, ಒಂದನೇ ದಿನಕ್ಕೆ 200 ರೂಪಾಯಿ ದಂಡ, ಎರಡನೇ ದಿನಕ್ಕೆ 250, ಮೂರನೇ ದಿನಕ್ಕೆ 300, ಈ ತರ ಪ್ರತಿದಿನ 50 ರೂಪಾಯಿ ದಂಡ ಹೆಚ್ಚಿಗೆ ಆಗ್ತಾ ಹೋಗ್ತೈತಿ. ಇದನ್ನ ನಾವು ಸಮಾಂತರ ಶ್ರೇಣಿಯಲ್ಲಿ ಬರೆದಾಗ, ದತ್ತಾಂಶವನ್ನ ಸಮಾಂತರ ಶ್ರೇಣಿಯಲ್ಲಿ ಬರೆದಾಗ, ದತ್ತಾಂಶವನ್ನು ಶ್ರೇಣಿಯಲ್ಲಿ ಬರೆದಾಗ ಈ ಮೊದಲನೇ ಪದ ಏನಾಗುತ್ತಾ? ಗುತ್ತಿಗೆದಾರನ ಕೊಡಬೇಕಾದ ದಂಡ, ಗುತ್ತಿಗೆದಾರನು ಕೊಡಬೇಕಾದ ದಂಡ ಒಂದನೇ ದಿನ 200 ರೂಪಾಯಿ, ಎರಡನೇ ದಿನ 250, ಮೂರನೇ ದಿನ 300, ಡ್ಯಾಶ್ ಡ್ಯಾಶ್. ಹಿಂಗ ಒಂದು ಕೆಲಸವನ್ನು ಪೂರ್ತಿಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ 30 ಪದಗಳವರೆಗೆ, 30 ಪದಗಳವರೆಗೆ ನೋಡ್ರಿ. ಆ ಟೋಟಲ್ 6 ತಿಂಗಳಿಗೆ ಕೆಲಸ ಮುಗಿಸ್ಕೊಡ್ಬೇಕಾಗಿತ್ತಂದ ಜಸ್ಟ್ ಎಕ್ಸಾಂಪಲ್ ಒಂದು ತಿಂಗಳು ಎಕ್ಸ್ಟ್ರಾ ತಗೊಂತಾನೆ. ಹಾಗಾಗಿ ಅವನಿಗೆ ಒಂದನೇ ದಿನಕ್ಕೆ 200 ರೂಪಾಯಿ ದಂಡ, ಎರಡನೇ ದಿನಕ್ಕೆ 250, ಮೂರನೇ ದಿನಕ್ಕೆ 300, ಹಿಂಗ 30 ದಿನದ ದಂಡ ಒಟ್ಟು ಕೂಡಿಸಿ ಎಷ್ಟಂತ ಕೇಳ್ತಾರೆ. ಇಲ್ಲಿ ಮೊದಲ ಪದ ಎ 200, ಸಾಮಾನ್ಯ ವ್ಯತ್ಯಾಸ A2 minus A1, 250 minus 200 ಎಷ್ಟಾಗ್ತದೆ? 50. ಪದಗಳ ಸಂಖ್ಯೆ ಕೊಟ್ಟಾರಲ್ಲ, n is equal to 30. ಇಲ್ಲಿ SN ಸೂತ್ರ ಆಗ್ತದೆ, SN is equal to n upon 2 into 2a plus n minus 1 into d. ಇಲ್ಲಿ ಎನ್ ಇದ್ದಲ್ಲಿ 30, ಎನ್ ಇದ್ದಲ್ಲಿ 30 ತುಂಬ್ರಿ. 2 ಇಂಟು ಎ ಅಂದ್ರೆ ಮೊದಲ ಪದ 200 ಪ್ಲಸ್ ಎನ್ ಇದ್ದಲ್ಲಿ 30 ಮೈನಸ್ 1, ಡಿ ಅಂದ್ರೆ 50. 30ಕ್ಕೆ 2ರಿಂದ ಭಾಗಿಸಿದ್ರೆ 2 ಅಂದ್ರೆ 2 15, 202 400, 30 ಒಂದು ಕಳೆದ್ರೆ 29 ಇಂಟು 50. ಇಷ್ಟು ಬರ್ಕೊಂಡು ಸುಲಭೀಕರಿಸಿ ಮುಂದಿನ, ಇಷ್ಟು ಬರ್ಕೊಡಿ ಮುಂದಿನ ಸುಲಭ. Next question.
16ನೇ ಪ್ರಶ್ನೆ ನೋಡ್ರಿ. ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ 7 ನಗದು ಬಹುಮಾನಕ್ಕಾಗಿ ರೂಪಾಯಿ 700 ಮೊತ್ತವನ್ನು ನೀಡಲಾಗಿತ್ತು. ಪ್ರತಿ ಬಹುಮಾನ ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಆದ್ರೆ ಪ್ರತಿ ಬಹುಮಾನಗಳ ಮೌಲ್ಯವನ್ನು ಕಂಡುಹಿಡಿಯಿರಿ. ನೋಡಿಲ್ಲಿ, ಒಂದು ಶಾಲೆಯೊಳಗ ಒಂದು ವರ್ಷ ಪೂರ್ತಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡಿದವರಿಗಾಗಿ ಒಂದು 7 ಪ್ರೈಸ್ ಅನ್ನ ತೆಗೆದಿಟ್ಟಿದಾರ. ಆ 7 ಪ್ರೈಸ್ ಹೆಂಗಿರ್ತಾವ ಅಂದ್ರ ಟೋಟಲ್ 7 ಪ್ರೈಸ್ ಸೇರಿ 700 ರೂಪಾಯಿ. ಎಲ್ಲ 7 ಪ್ರೈಸ್ ಮೊತ್ತ ಎಷ್ಟಂದ್ರ 700 ರೂಪಾಯಿ. ಪ್ರತಿ ಬಹುಮಾನ ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಆದರೆ, ಈಗ ಒಂದನೇದಾಗ 100 ರೂಪಾಯಿ ಕೊಟ್ರ ಪ್ರೈಸ್, ಎರಡನೇದರಿಗೆ ಅದಕ್ಕಿಂತ 20 ಕಡಿಮೆ ಅಂದ್ರೆ 80, ಮೂರನೇದರಿಗೆ 20 ಕಡಿಮೆ ಅಂದ್ರೆ 60, ಹಿಂಗ 7 ಪ್ರೈಸ್ ಅನ್ನ ಹಂಚಬೇಕು. ಪ್ರತಿ ಬಹುಮಾನಗಳ ಮೌಲ್ಯವನ್ನ ಕಂಡುಹಿಡಿಯಿರಿ. ಇದನ್ನ ನೀವು 2-3 ರೀತಿ ಮಾಡ್ಬೋದು. ಇಲ್ಲಿ S7 ಕೊಟ್ಟಿದ್ದಾರೆ. S7 ಅಂದ್ರೆ ಬಹುಮಾನಗಳ ಒಟ್ಟು ಮೊತ್ತ, ಬಹುಮಾನದ ಒಟ್ಟು ಮೊತ್ತ, ಬಹುಮಾನದ ಒಟ್ಟು ಮೊತ್ತ ಎಷ್ಟಂದ್ರ 700 ರೂಪಾಯಿ ಅಂತ ಕೊಟ್ಟಾರ. ಪದಗಳ ಸಂಖ್ಯೆ ಕೂಡ ಗೊತ್ತೈತಿ ಇಲ್ಲಿ. ಪದಗಳ ಸಂಖ್ಯೆ n = 7. ನೀವಿಲ್ಲಿ ಮೊದಲನೇ ಪದ x, ಎರಡನೇ ಪದ ಇದಕ್ಕಿಂತ 20 ಕಡಿಮೆ ಅಂದ್ರೆ x - 20, ಮೂರನೇ ಪದ ಇದಕ್ಕಿಂತ 20 ಕಡಿಮೆ ಅಂದ್ರೆ x - 40, x - 50, sorry 20, ಹಿಂಗೆ ತಗೋಬೋದು. ಅಥವಾ ಇನ್ನೊಂದು ರೀತಿ ಕೊನೆಯ ಬಹುಮಾನ, ಬಹುಮಾನದ ಮೊತ್ತ ಎ ಆಗಿರಲಿ, ಕೊನೆಯ ಬಹುಮಾನದ ಮೊತ್ತ ಎ ಆಗಿರಲಿ. SN ಸೂತ್ರ ಹಚ್ಚೋಣ. N upon 2 into 2a plus n minus 1 into d. N ಇದ್ದಲ್ಲಿ 7 ತುಂಬೋಣ. 2a ಕಂಡುಹಿಡಿಯುತ್ತೇವೆ, 2a as it is. N ಅಂದ್ರೆ 7, d ಡಿ 20 ಆಗ್ತೈತಿ ಇಲ್ಲಿ, ಯಾಕಂದ್ರೆ ಮೊದಲೇ ಒಂದನೇ ಬಹುಮಾನಕ್ಕಿಂತ ಎರಡನೇ ಬಹುಮಾನ 20 ಕಡಿಮೆ ಅಂದ್ರೆ 20 ಆಗ್ತದೆ. S7 ಬೆಲೆ ತುಂಬೋಣ ಈಗ 700. ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳ್ಸಿದ್ರೆ ಗುಣಿಸ್ತತಿ. ಏಳು ಇಲ್ಲಿ ಅವಸ್ಥೆ ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲಿ ಏನು ಉಳಿತು? 2a plus ಏಳರ ಒಂದು ಕಳೆದ್ರೆ 6 ಇಂಟು 20. ಏಳು ಒಂದೇ ಏಳು ನೂರಲೆ ನೂರೆರಡೇ 200 is equal to 2a plus 26 120, 200 plus 120 ಈ ಕಡೆ ಬಂದ್ರೆ ಮೈನಸ್ 120. ಈ ಕಡೆ ಏನು ಉಳಿತು? 2a ಉಳಿತು. 200 120 ಕಳೆದ್ರೆ 80. ಎ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಹಾಗಾಗಿ ಎ is equal to 80ಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಒಂದೇ ಎರಡು ನಲ್ವತ್ತಲೇ, A is equal to 40. ಕೊನೆ ಪದ 40 ಆಯ್ತು. ಕೊನೆ ಪದ 40 ಅಂದ್ರೆ ನಾವು ಈ ಕಡೆ ಎಡಗಡೆಯಿಂದ ಬರ್ಕೊಂತ ಹೋದ್ರ ಕಳೀತಾ ಹೋಗ್ಬೇಕು. 20 ಅಂದ್ರೆ ಒಂದನೇ ಬಹುಮಾನಕ್ಕಿಂತ ಎರಡನೇ ಬಹುಮಾನ 20 ಕಡಿಮೆ, ಎರಡನೇ ಬಹುಮಾನಕ್ಕಿಂತ ಮೂರನೇ ಬಹುಮಾನ 20 ಕಡಿಮೆ, ಹಿಂಗ್ ಆ ಕಡೆಯಿಂದ ಬಂದ್ರ ಕೂಡಿಸ್ಕೊಂತ ಬರ್ಬೇಕು. ಹಾಗಾಗಿ ನಾನೀಗ ಕೊನೆಯ ಪದ ಪ್ರತಿಯೊಂದು ಬಹುಮಾನದ ಮೊತ್ತ, ಪ್ರತಿ ಬಹುಮಾನದ ಮೊತ್ತ ನೋಡ್ರಿ, ಇದು 40, ಇದಕ್ಕೆ 20 ಕೂಡಿಸ್ರಿ, ಆ ಕಡೆಯಿಂದ 60 ಆಗುತ್ತೆ. ಮತ್ತೆ ಇದಕ್ಕೆ 20 ಕೂಡಿಸಿ 80 ಆಗುತ್ತೆ. ಮತ್ತೆ ಇದಕ್ಕೆ 20 ಕೂಡಿಸಿ 100 ಆಗುತ್ತೆ. ಮತ್ತೆ ಇದಕ್ಕೆ 20 ಕೂಡಿಸಿ 120 ಆಗುತ್ತೆ. ಮತ್ತೆ ಇದಕ್ಕೆ 20 ಕೂಡಿಸಿ 140 ಆಗುತ್ತೆ. 1 2 3 4 5 6, ಮತ್ತೆ ಇದಕ್ಕೆ 20 ಕೂಡಿಸಿ 160 ಆಗುತ್ತೆ. ಹಾಗಾಗಿ ಒಂದನೇ ಬಹುಮಾನ 160, ಅದಕ್ಕಿಂತ 20 ಕಡಿಮೆ 140, ಅದಕ್ಕಿಂತ 20 ಕಡಿಮೆ 120, ಹಿಂಗೆ ಕೊನೆಯ ಬಹುಮಾನ 40. ಇವು ಏಳು ಕೂಡಿಸಿದ್ರೆ ಎಷ್ಟಾಕತಿ? 700 ಆಕತಿ. ಈ ಥರ ಕಂಡುಹಿಡಿಬೋದು. ಅಥವಾ ನಾವು ಆಗಲೇ ಹೇಳಿದ್ನಲ್ಲ ಹಿಂಗ x, x minus 20, x minus, ಅಥವಾ ನೀವು a, a minus 20, a minus 40, a minus 60, dash dash a minus ಎಷ್ಟಾಕ್ಕವು? A minus 60, a minus 80, 1 2 3 4 5, a minus 100, a minus 120, 1 2 3 4 5 6 7. ಇಲ್ಲಿ ನೀವು ಫಸ್ಟ್ ಪದಗಳ ಸಂಖ್ಯೆ ಕಂಡುಹಿಡಿಬೇಕು. ಎನ್ is T ಪದಗಳ ಸಂಖ್ಯೆ ಆಲ್ರೆಡಿ ಗೊತ್ತೈತಿ. ಹಾಗಾಗಿ ನೀವು ಎಸ್ ಎನ್ ಸೂತ್ರ ಹಚ್ಚಿ 2a plus n minus 1 into d.
SN ಇದ್ದಲ್ಲೇ S7, 7 upon 2, 2 A ಇದ್ದಲ್ಲಿ ಏನ ಐತಿ ಇಲ್ಲಿ, 2 A as it is ಬರೇನೆ. N ಅಂದ್ರೆ 7, ಡಿ ಅಂದ್ರೆ 20 ಆಗುತ್ತೆ. A minus 20 minus A, sorry minus 20 ಆಗುತ್ತೆ ಇಲ್ಲಿ. ಎ ಕ್ಯಾನ್ಸಲ್, ಮೈನಸ್ 20. S7 ಅಂದ್ರೆ 700. ಸೇಮ್ ಆಗಲೇ ಮಾಡಿದಲ್ಲ. ಈ ಕಡೆ 2A plus 7 ಒಂದು ಕಡೆ 6 ಮೈನಸ್ 120 ಆಗ್ತೈತಿ ಇದು. 7 ಒಂದೇ 7 ನೂರ್ಲೆ ನೂರೇಳೆ 200, ಮೈನಸ್ 120 ಈ ಕಡೆ ಬಂದು ಪ್ಲಸ್ 120 ಆಕತಿ. 200 120 320 ಆಕತಿ. 320 ಅಪಾನ್ 2 ಅಂದ್ರೆ 260. ಈ ಥರನೂ ಮಾಡ್ಬೋದು. ನೆಕ್ಸ್ಟ್ ಒನ್, ನೆಕ್ಸ್ಟ್ 17ನೇ ಪ್ರಶ್ನೆ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಒಂದು ಶಾಲೆಯ ವಿದ್ಯಾರ್ಥಿಗಳು ಶಾಲೆಯ ಒಳ ಆವರಣ ಮತ್ತು ಹೊರ ಆವರಣ ಗಿಡಗಳನ್ನು ನೆಡುವ ಯೋಚನೆ ಮಾಡಿದರು. ಪ್ರತಿ ತರಗತಿಯ ಪ್ರತಿ ವಿಭಾಗದಲ್ಲಿ ನೆಡುವ ಗಿಡಗಳ ಸಂಖ್ಯೆ ಅವರು ಅಧ್ಯಯನ ಮಾಡುತ್ತಿರುವ ತರಗತಿಯ ಸಂಖ್ಯೆಗೆ ಸಮವಾಗಿರಬೇಕೆಂದು ತೀರ್ಮಾನಿಸಲಾಗಿದೆ. ಉದಾಹರಣೆ, ಒಂದನೇ ತರಗತಿಯ ಒಂದು ವಿಭಾಗವು ಒಂದು ಗಿಡವನ್ನು, ಎರಡನೇ ತರಗತಿ ವಿಭಾಗವು ಎರಡು ಗಿಡಗಳನ್ನು, ಹೀಗೆ 12ನೇ ತರಗತಿಯವರೆಗೆ ಮುಂದುವರೆದಿದೆ. ಪ್ರತಿ ತರಗತಿಯಲ್ಲಿ 3 ವಿಭಾಗಗಳಿದ್ದರೆ ವಿದ್ಯಾರ್ಥಿಗಳು ನೆಡಬೇಕಾದ ಗಿಡಗಳ ಸಂಖ್ಯೆ ಎಷ್ಟು? ಕ್ವಶನ್ ಸಿಂಪಲ್ ಇದೆ ನೋಡಿ. 17ನೇ ಪ್ರಶ್ನೆ. ಒಂದು ಶಾಲೆಯೊಳಗ 1ರಿಂದ 12ನೇ ಕ್ಲಾಸ್ವರೆಗೂ ಕ್ಲಾಸ್ ಇದಾವು. ಈ ವಾಯು ಮಾಲಿನ್ಯ ತಡೆಗಟ್ಟ ಸಲುವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೋತಾರ ಅವರು. ಈಗ 1ನೇ ಕ್ಲಾಸ್ ಅಂದ್ರ 1A, 1B, 1C, 3 3 section ಅದಾವು. ಫಸ್ಟ್ ಸ್ಟ್ಯಾಂಡರ್ಡ್ ಒಳಗ 3 ಸೆಕ್ಷನ್, ಅದೇ ತರ ಸೆಕೆಂಡ್ ಸ್ಟ್ಯಾಂಡರ್ಡ್ ಒಳಗ ಅಲ್ಲಿ 2A, 2B, 2C, ಹಿಂಗ 3 3 ಸೆಕ್ಷನ್ ಅದಾವು. ಗಿಡ ಶಾಲೆಯ ಆವರಣದಲ್ಲಿ ಗಿಡ ನೆಡ್ಬೇಕಂತೇಳಿ ಡಿಸಿಷನ್ ತಗೋತಾರ. ಒಂದೊಂದ್ ತರಗತಿಯವ್ರು ಎಷ್ಟು ಗಿಡ ನೆಡೋದಂದ್ರ ಅವ್ರು ಎಷ್ಟನೇ ಕ್ಲಾಸ್ ಇರ್ತಾರಲ್ಲ ಅಷ್ಟು ಗಿಡ ನೆಡೋದು. ಉದಾಹರಣೆಗೆ 8ನೇ ಕ್ಲಾಸ್ ಇದ್ರ 8ನೇ ಕ್ಲಾಸ್ನವ್ರು 8 ಗಿಡ ನೆಡೋದು, 10ನೇ ಕ್ಲಾಸ್ ಇದ್ರ 10ನೇ ಕ್ಲಾಸ್ನವ್ರು 10 ಗಿಡ ನೆಡೋದು, ಇಡೀ ಕ್ಲಾಸ್ ಸೇರಿ 10 ಗಿಡ ನೆಡೋದು. 12ನೇ ಕ್ಲಾಸ್ನವ್ರು ಇದ್ರ 12 ಗಿಡ ನೆಡೋದು. ಈಗ ಅದರೊಳಗೆ ಒಂದೊಂದು ಕ್ಲಾಸ್ ಒಳಗೆ 3 ಸೆಕ್ಷನ್ ಅದಾವು ನೋಡಿ. 1ನೇ ಕ್ಲಾಸ್ನವ್ರು ಎಷ್ಟು ಗಿಡ ನೆಡ್ಬೇಕು? ಒಂದು ಎದರ್ ಒಂದು ನೆಡ್ತಾರ, ಒಂದು ಬಿ there ಒಂದು, ಒಂದು ಸಿ there ಒಂದು, ಟೋಟಲ್ ಎಷ್ಟು ಆಗ್ತದೆ? 3 ಆಯ್ತು. ಅದೇ ತರ ಎರಡನೇ ಕ್ಲಾಸ್ನರ ತರಗತಿಯ ಸಂಖ್ಯೆ 2 ಅಂದ್ರ ಆ ಕ್ಲಾಸ್ನರ 2 ಗಿಡ ನೆಡೋದು. 2 ಎದರ್ 2, ಇವ್ರು 2, ಇವ್ರು 2, ಟೋಟಲ್ ಎಷ್ಟಾಗ್ತದೆ? 6. ಅದೇ ತರ 3ನೇ ಕ್ಲಾಸ್ನರಿದ್ರ 3A, 3B, 3C. ಮೂರನೇ ಕ್ಲಾಸ್ನರ್ ಗಿಡ ಎಷ್ಟು ನೆಡ್ಬೇಕು? ಅವ್ರ ಕ್ಲಾಸಿನ ಸಂಖ್ಯೆ 3, 3 ಗಿಡ ನೆಡ್ಬೇಕು. ಇವ್ರ 3, ಇವ್ರ 3, ಇವ್ರ 3 ಅಂದ್ರ ಟೋಟಲ್ 9 ಆತು. ಅಂದ್ರೆ ಈಗ ನಮಗೆ ಲೆಕ್ಕ ಸಿಕ್ತ. ದತ್ತಾಂಶವನ್ನ ಶ್ರೇಣಿಯಲ್ಲಿ ಬರೆದಾಗ, ದತ್ತಾಂಶವನ್ನ ಶ್ರೇಣಿಯಲ್ಲಿ ಬರೆದಾಗ ಮೊದಲ ಪದ ಏನಾಗ್ತೈತಿ? 3, ಎರಡನೇ ಪದ 6, ಮೂರನೇ ಪದ 9, ಡ್ಯಾಶ್ ಡ್ಯಾಶ್, ಕೊನೆಯ ಪದ 12, 12A, 12B, 12C. ಇವ್ರು 12, ಇವ್ರು 12, ಇವ್ರು 12 ಅಂದ್ರೆ 36. ಕೊನೆಯ ಪದ 36, 36 ಅನ್ನೋ ಪದ. ಕಂಡುಹಿಡಬೇಕಾಗಿರೋದೇನೆ? ಅವ್ರು ನೆಡಬೇಕಾದ ಒಟ್ಟು ಗಿಡಗಳ ಸಂಖ್ಯೆ. ಹಾಗಾಗಿ ಮೊತ್ತ ಕಂಡುಹಿಡಿಬೇಕು ಈಗ ನಾವು. 12 ಆಗ್ತದೆ ಪದಗಳ ಸಂಖ್ಯೆ. ಇಲ್ಲಿ ನೀವು A equal to 3, B equal to A2 minus A1 ಅಂದ್ರೆ 3. ಇಲ್ಲಿ SN is equal to n upon 2, 2A plus n minus 1 into D. ಒಟ್ಟು ಮೊತ್ತ ಅಂದ್ರೆ ಇಲ್ಲಿ ಎನ್ ಇದ್ದಲ್ಲಿ 12 ತುಂಬಬೇಕು, ಯಾಕಂದ್ರೆ 1ರಿಂದ 12ನೇ ಕ್ಲಾಸ್ವರೆಗೆ ಐತೆ ಅಂತ ಹೇಳಿದಾರ. ಎನ್ is equal to 12, A ಅಂದ್ರೆ 3, ಎನ್ ಅಂದ್ರೆ 12, ಡಿ ಅಂದ್ರೆ 3. 12ಕ್ಕೆ 2ರಿಂದ ಭಾಗಿಸಿದ್ರೆ 2 ಅಂದ್ರೆ 2 ಆರ್ಲೆ ಎಷ್ಟಾಯ್ತು? 2 ಮೂರ್ಲೆ 6, 12 ಒಂದು ಕಳೆದ 11, 11 3 33, S12 6 into 33 6 39, 39 ಆರ್ಲೆ 6 9 54, 3 18 23, 234.
ಅಂದ್ರ 1ರಿಂದ 12ನೇ ಕ್ಲಾಸ್ವರೆಗೂ ಎಲ್ಲಾ ಕ್ಲಾಸ್ನವರು ಸೇರಿ ಒಟ್ಟು ನೆಡಬೇಕಾದ ಗಿಡಗಳ ಸಂಖ್ಯೆ 234. ಒಟ್ಟು ನೆಡಬೇಕಾದ ಗಿಡಗಳ ಸಂಖ್ಯೆ, ಒಟ್ಟು ನೆಡಬೇಕಾದ ಗಿಡಗಳ ಸಂಖ್ಯೆ ಎಷ್ಟಂದ್ರ 234. ಬರ್ಕೊ. ಎಸ್, ಇನ್ನು ಮೂರು ಪ್ರಾಬ್ಲಮ್ ಉಳಿದು, ಇನ್ನು ಮೂರು ಪ್ರಾಬ್ಲಮ್ ನಾಳಿನ ಕ್ಲಾಸ್ ಒಳಗೆ ಮುಗೀತು. ಕಂಪ್ಲೀಟ್ ಆಗಿ ಸಮಾಂತರ ಶ್ರೇಣಿನ ಮುಗೀತು. ಇನ್ನು ಮೂರು ಸಮಸ್ಯೆಗಳಾದ್ರೆ ಟೋಟಲ್ 20 ಇದಾವೆ. ಆ ಮೂರು ಸಮಸ್ಯೆ ಬಿಡಿಸ್ಬಿಟ್ರೆ ಕಂಪ್ಲೀಟ್ ಆಗಿ 5.1, 5.2, 5.3 ಕಂಪ್ಲೀಟ್ ಕವರ್. ನಾಳೆಗೆ ಈ ಪಾಠವನ್ನು ಮುಗಿಸೋಣ. ಸದ್ಯಕ್ಕೆ ಇವತ್ತೊಂದು ಇನ್ನೊಂದು ಲೆಕ್ಕ ಬಿಡಿಸಿದ್ರು ಕೂಡ ಇನ್ನೆರಡು ಲೆಕ್ಕ ಅಷ್ಟೇ ಉಳಿತವೆ ನಾಳೆ ಕ್ಲಾಸ್ಗೆ. ಅದಕ್ಕೆ ಆ ಮೂರು ಸಮಸ್ಯೆ ನಾಳೆ ಬಿಡಿಸೋಣ. ಇವತ್ತು ಒಂದನೇ ಸಮಸ್ಯೆ 15ನೇ ಸಮಸ್ಯೆಯನ್ನು ಅರ್ಥ ಮಾಡಿಬಿಟ್ಟಿದ್ವಿ, ಅದನ್ನು ಕಂಪ್ಲೀಟ್ ಮಾಡ್ರಿ. ಇವತ್ತಿನ ಮೂರು ಪ್ರಾಬ್ಲಮ್ ಮತ್ತೊಂದು ಸಾರಿ ನೋಡ್ಲಾರ್ದ ಬಿಡಿಸ್ತೆ ಅಂತ ಹೇಳ್ತಾ, ನಾಳೆ ಇವತ್ತು ಸ್ವಲ್ಪ ಟೆಕ್ನಿಕಲಿ ತಡವಾಗಿ ಒಂದು 2 ನಿಮಿಷ ತಡ ಆಯ್ತು. ನಾಳೆ ಆಸ್ ಯೂಶುವಲ್ 6:15ಕ್ಕೆ ಭೇಟಿಯಾಗೋಣ. Have a wonderful day. ಧನ್ಯವಾದಗಳು.